ಕಣ್ಣು ಮನುಷ್ಯನ ದೇಹದಲ್ಲಿನ ಅತಿ ಮುಖ್ಯ ಅಂಗ. ಹೀಗಾಗಿನೇ ನೇತ್ರದಾನ ಮಹಾದಾನ ಅಂತ ಹೇಳ್ತಾರೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಕಣ್ಣುಗಳ ಆರೈಕೆಯನ್ನ ಜನ ಮರೆಯುತ್ತಿದ್ದಾರೆ. ಅದರಲ್ಲೂ ಚಿಕ್ಕ ಮಕ್ಕಳೇ ದೃಷ್ಟಿಹೀನತೆ, ದೃಷ್ಟಿದೋಷದಂತ ಗಂಭೀರ ಸಮಸ್ಯೆಗಳನ್ನ ಎದುರಿಸುತ್ತಿದ್ದಾರೆ. ಹೀಗಾಗಿ ಮಕ್ಕಳ ದಿನಾಚರಣೆಯ ಅಂಗವಾಗಿ Vasan Eye Care ಆಸ್ಪತ್ರೆ ನವೆಂಬರ್ ಒಂದರಿಂದ ಮೂವತ್ತರವರೆಗೆ ಹದಿನೈದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ಉಚಿತ ನೇತ್ರ ತಪಾಸಣೆ ಕಾರ್ಯಕ್ರಮವನ್ನು ಘೋಷಿಸಿದೆ. ಈ ಕಾರ್ಯಕ್ರಮದ ಉದ್ದೇಶ ಮಕ್ಕಳಲ್ಲಿ ದೃಷ್ಟಿ ಸಂಬಂಧಿಸಿದ ಸಮಸ್ಯೆಗಳ ಶೀಘ್ರ ಪತ್ತೆ ಹಾಗೂ ಪೋಷಕರಲ್ಲಿ ಸಮಯೋಚಿತ ದೃಷ್ಟಿ ಆರೈಕೆಯ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದಾಗಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಾಕ್ಟರ್ ಪರುಲ್ ಪ್ರಿಯಾಂಬದ, ಮಕ್ಕಳ ದೃಷ್ಟಿ ಸಮಸ್ಯೆಗಳ ಸಮಯೋಚಿತ ಪತ್ತೆ ಅವರ ವಿದ್ಯಾಭ್ಯಾಸದ ಸಾಧನೆ ಮತ್ತು ಒಟ್ಟಾರೆ ಬೆಳವಣಿಗೆಗೆ ಬಹುಮುಖ್ಯವಾಗಿದೆ. ಈ ಯೋಜನೆಯ ಮೂಲಕ ಪ್ರತಿಯೊಬ್ಬ ಮಕ್ಕಳಿಗೂ ಸರಿಯಾದ ಸಮಯದಲ್ಲಿ ಸರಿಯಾದ ದೃಷ್ಟಿ ಆರೈಕೆ ದೊರಕುವುದು ನಮ್ಮ ಉದ್ದೇಶ ಅಂತ ಹೇಳಿದ್ದಾರೆ.
Uh, from Vasan Eye Care team, I would like to uh, bring into this uh, to everybody's notice that we are having a free screening camp on occasion of Children's Day. Till thirtieth of November, we are offering free uh, consultation and screening for all children below fifteen years. Uh, please avail this offer. Uh, we, we are open every day from nine to eight p m and we are here at your service. We give special importance to children's eye care. Uh, these days, uh, there's a lot of refractive errors in children which goes unnoticed. With this screening, our aim is to find out, diagnose this and treat them early and give best possible vision to all children. So please avail this offer.
ಕರ್ನಾಟಕದಾದ್ಯಂತ ಹದಿನೆಂಟು ಸಂಪೂರ್ಣ ಸಜ್ಜಿತ ಶಾಖೆಗಳೊಂದಿಗೆ Vasan Eye Care ಅತ್ಯಾಧುನಿಕ ನೇತ್ರ ತಪಾಸಣೆ ಹಾಗೂ ಚಿಕಿತ್ಸೆ ಸೌಲಭ್ಯಗಳನ್ನು ಒದಗಿಸುತ್ತದೆ. ಇದರಲ್ಲಿ ಮಕ್ಕಳ ನೇತ್ರ ತಜ್ಞರ ವಿಭಾಗ ಕೂಡ ಒಳಗೊಂಡಿದೆ. ಸಂಸ್ಥೆ ಸಮುದಾಯದ ನೇತ್ರ ಆರೋಗ್ಯವನ್ನ ಉತ್ತೇಜಿಸಲು ಉಚಿತ ತಪಾಸಣೆ ಶಿಬಿರಗಳು ಮತ್ತು ಜಾಗೃತಿ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸುತ್ತಿದೆ. ಇನ್ನ ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಕಣ್ಣಿನ ತಜ್ಞರಾದ doctor Parul Priyambada, cornea specialist doctor Deeksha Bekal ಮತ್ತು retina specialist doctor K M Harshita ಭಾಗವಹಿಸಿದ್ರು.
Vasan I ಕೇರಲ್ಲಿ children's day offer ಥರ ಸ್ಪೆಷಲ್ ಸ್ಕ್ರೀನಿಂಗ್ ಕ್ಯಾಂಪ್ ನಡೆಸ್ತಾ ಇದ್ದೀವಿ. ಸೊ ಯಾರಿಗೆಲ್ಲ ಎಲ್ಲ ಮಕ್ಕಳು ಹದಿನೈದು ವರ್ಷಕ್ಕಿಂತ ಚಿಕ್ಕವರು ಇಲ್ಲಿ ಬಂದ್ಬಿಟ್ಟು ರೆಗ್ಯುಲರ್ ಚೆಕಪ್ಪು ಮಾಡ್ಬೋದು, ಸ್ಕ್ರೀನಿಂಗ್ ಕ್ಯಾಂಪು ಮಾಡ್ಬೋದು. ಸೊ ಎಲ್ಲ ಪವರ್ ಇದ್ರೆ, ನಿಮಗೆ ನೋಡೋಕ್ಕೆ ಏನಾದರೂ ತೊಂದರೆ ಇದೆ, ಬ್ಲರಿಂಗ್ ಇದ್ರೆ, ಕಣ್ಣಲ್ಲಿ ಇಚ್ಚಿಂಗ್ ಇದ್ರೆ, ಏನು ತೊಂದರೆ ಇದ್ರೂ ಇಗ್ನೋರ್ ಮಾಡಬೇಡಿ. ಇಲ್ಲಿ ಬಂದರೆ ಎಲ್ಲ ಫುಲ್ ವಿಷನಿಂದ ಹಿಡಿದು ನರದ ತನಕ ಎಲ್ಲ ಚೆಕಪ್ ಮಾಡಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ. ಸೊ ಯಾವ ಪ್ರಾಬ್ಲಮ್ ಇದ್ರೂ ಮಕ್ಕಳಲ್ಲಿ ಎಸ್ಪೆಷಲಿ ಇಗ್ನೋರ್ ಮಾಡಬಾರ್ದು.
ಪೋಷಕರು ತಮ್ಮ ಹದಿನೈದು ವರ್ಷದೊಳಗಿನ ಮಕ್ಕಳನ್ನು ನವೆಂಬರ್ ಒಂದರಿಂದ ಮೂವತ್ತರವರೆಗೆ ತಮ್ಮ ಸಮೀಪದ Vasan Eye Care ಆಸ್ಪತ್ರೆಗೆ ಕರೆದುಕೊಂಡು ಬಂದು ಉಚಿತ ನೇತ್ರ ತಪಾಸಣೆಯ ಪ್ರಯೋಜನವನ್ನ ಪಡೆಯಬಹುದು ಅಂತ ಹೇಳಿದ್ದಾರೆ.